ಸಮಾಜ ಸೇವಕರು ಹಾಗೂ ಯುವ ಮುಖಂಡರಾದ ಎನ್.ಮೂರ್ತಿ ಮತ್ತು ತಂಡದವರಿಂದ ಸರ್ಕಾರಿ ಶಾಲಾ ಮಕ್ಕಳಿಗೆ ಬ್ಯಾಡ್ಜ್, ಬೆಲ್ಟ್, ಗುರುತಿನ ಚೀಟಿ ಹಾಗೂ ನೋಟ್ ಪುಸ್ತಕಗಳ ವಿತರಣೆ. ಹೌದು, ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಪ್ರತಿಯೊಬ್ಬರು ಕೈಜೋಡಿಸುವ ಮೂಲಕ ಮಕ್ಕಳನ್ನು ಸರ್ಕಾರಿ ಶಾಲೆಯತ್ತ ಆಕರ್ಷಿಸುವಂತೆ ಮಾಡಬೇಕೆಂದು ನೆರೆಗಾ ಗ್ರಾಮ ಪಂಚಾಯಿತಿಯ ಸಮಾಜ ಸೇವಕರಾದ ಹಾಗೂ ಯುವ ಮುಖಂಡರಾದ ಎನ್.ಮೂರ್ತಿರವರು ತಿಳಿಸಿದರು. ತಾಲೂಕಿನ ಸರ್ಕಾರಿ ಬಾಲಕಿಯರ ಶಾಲೆಯ ವಿದ್ಯಾರ್ಥಿಗಳಿಗೆ ಬ್ಯಾಡ್ಜ್, ಬೆಲ್ಟ್, ಗುರುತಿನ ಚೀಟಿ ಹಾಗೂ ನೋಟ್ ಪುಸ್ತಕಗಳನ್ನು ವಿತರಿಸಿ ಮಾತನಾಡಿದ ಅವರು, ಸರ್ಕಾರಿ ಶಾಲೆಗಳು ನಮ್ಮೆಲ್ಲರ ಅಸ್ಮಿತೆಯಾಗಿದ್ದು, ಅದನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಜವಾಬ್ದಾರಿ ಎಂದು ತಿಳಿಸಿದರು. ವಕೀಲ ಮುತ್ತಾನಲ್ಲೂರು ಶ್ರೀನಿವಾಸ್ ಸರ್ಜಾ ಮಾತನಾಡಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಆಶಯದಂತೆ ಸಮಾಜ ಸೇವಕರಾದ ಎನ್.ಮೂರ್ತಿರವರು ಸರ್ಕಾರಿ ಶಾಲಾ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವಂತಹ ಕೆಲಸ ಮಾಡುತ್ತಿರುವುದು ಶ್ಲಾಘನೀಯ ಕಾರ್ಯವಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ವೇಳೆ ನೆರಗ ಗ್ರಾಮ ಪಂಚಾಯತಿ ಸಮಾಜ ಸೇವಕ ಮಂಜು, ವಕೀಲರಾದ ಮುತ್ತನಲ್ಲೂರು ಮಹೇಶ್, ನಿರ್ಮಲಾ, ಅನುರಾಧ, ಪುರುಷೋತ್ತಮ್, ಸ್ನೇಹ ಹಾಗೂ ಶಾಲೆಯ ಮುಖ್ಯ ಶಿಕ್ಷಕಿ ಗೀತಾ, ಅಮೃತ ಸೇರಿದಂತೆ ಹಲವರು ಹಾಜರಿದ್ದರು.
ಎಷ್ಟು ವಿದ್ಯಾರ್ಥಿಗಳಿದ್ದಾರೆ, ಅವ್ರಿಗೆ ಟೈ, ಬೆಲ್ಟು, ಬ್ಯಾಡ್ಜು ಮತ್ತು ಒಂದು ಮುಂದೆ ನೋಟ್ ಬುಕ್ಸ್ ಕೊಡೋಂಥ ಈಗ ಕೊಡ್ತೀವಿ ಅಂತೇಳಿ ಮೂರ್ತಿ ಅಂತೇಳಿ ಬಂದಿದ್ದಾರೆ. ಈಗ ಕೊಡಿಸಿದ್ದಾರೆ ಅವ್ರಿಗೆ. ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳೋಣ. ನಾವು ಹೈಸ್ಕೂಲ್ ಮಕ್ಕಳಿಗೆ ನೋಟ್ ಬುಕ್ಸ್ ಕೊಡ್ತಾನೆ ಇರ್ತೀವಿ. ಈ ಸರಿ ಕೂಡ SLC ಮಕ್ಕಳಿಗೆ ನೋಟ್ ಬುಕ್ಸನ್ನು ಕೊಡ್ತೀವಿ ಅಂತೇಳಿ ಮೂರ್ತಿ ಸರ್ ಅವರು ಹೇಳಿದ್ದಾರೆ. ಅದನ್ನು ಕೊಡ್ತೀವಿ, ನೆಕ್ಸ್ಟು ನಿಮಗೆ ಬಂದು ತಲುಪಿಸ್ತೀವಿ. ಸೊ ಹಂಗಾಗಿ ಅದಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಂಥ ಮೂರ್ತಿಯವರು ಮತ್ತು ಮಹೇಶು ಮತ್ತು ನಿಮಗೆ ಏನು ಬೆಲ್ಟು ಬ್ಯಾಡ್ಜ್ ಎಲ್ಲ ರೆಡಿ ಮಾಡಿಕೊಟ್ಟಂಥವ್ರು ಇವರು. 2 ದಿನದಲ್ಲಿ ಪಾಪ ರಾತ್ರಿ ಆಗಲು ನಿದ್ದೆ ಇಲ್ದಿರ ರೆಡಿ ಮಾಡಿಕೊಟ್ಟಿದ್ದಾರೆ.
ಏ ಕೇಳಿಸ್ಕೊಳ್ಳಿ,
ಸೊ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ.
ಮುಚ್ಚಿದ್ದಾರೆ. ಆದರೆ ಈ ಶಾಲೆ ನೋಡಿ ತುಂಬ ಖುಷಿ ಆಗ್ತಾಯಿದೆ. ಇಷ್ಟು ಜನ ವಿದ್ಯಾರ್ಥಿಗಳು ನೋಡಿ ತುಂಬಾ ಖುಷಿ ಆಗ್ತಾಯಿದೆ. ಎಲ್ಲರೂ ಚೆನ್ನಾಗಿ ಓದಬೇಕು, ಒಳ್ಳೆ ಹುದ್ದೆಗೆ ಹೋಗಬೇಕು. ನಿಮಗೆಲ್ಲ ನನ್ನ ಕಡೆಯಿಂದ ಏನಾದರೂ ಸಪೋರ್ಟ್ ಬೇಕಾದರೆ ನಾನು ಮಾಡ್ತೀನಿ. ಎಲ್ಲರೂ ಚೆನ್ನಾಗಿ ಓದಿ ಮುಂದೆ ಬರಬೇಕಂತ ಕೋರ್ಕೊತಾ ಇದ್ದೀನಿ.
ಕೇಳಕ್ಕೆ ನಮಗೆ ಒಂಥರ ಅನ್ಸುತ್ತೆ. ಇಷ್ಟೊಂದು ಯಾವುದೇ ಒಂದು ಈಗ ಟೈ ಬೆಲ್ಟ್, ನೋಟ್ಬುಕ್ಕು ಅಥವಾ ಯೂನಿಫಾರ್ಮು ಏನಾರ ಕೇಳೋಣ ಅಂತಂದ್ರೆ ಎಷ್ಟು ದುಡ್ಡಾಗುತ್ತಲ್ಲ, ಹೇಗಪ್ಪ ಕೇಳೋದು, ಅಷ್ಟು ದುಡ್ಡನ್ನ ಅವ್ರು ಹೇಗೆ ಭರಿಸ್ತಾರೆ ಅಂತ. ಆ ಥರದ್ರಲ್ಲಿ ನಮ್ಮ ಅನುಪಮ ಪುರುಷೋತ್ತಮ ಅವರು ಒಂದೇ ಮಾತು ಕೇಳಿದ್ದು, ನಮಗೆ ಈ ಥರ ಟೈ ಬೆಲ್ಟು ಮತ್ತು ID card ಅವಶ್ಯಕತೆ ಇದೆ ಅಂತ. ಅವರು ನಾವು ಸುಮ್ಮನೆ ಇದ್ರು, ಸಮಯ ನಾವು ತಗೊಳ್ತಾ ಇದ್ರು, ಅವರು ಹೆಚ್ಚು ಸಮಯ ತಗೊಳ್ಳಿಲ್ಲ. ಎರಡೇ ದಿನದಲ್ಲಿ ಎಲ್ಲ ರೆಡಿ ಮಾಡಿಸಿ ನಮ್ಗೆ ಸಮಯ ಸಿಗದೇ ಇದ್ದಿದ್ದಕ್ಕೆ ಇವತ್ತು ನಾವು ಎಲ್ಲರಿಗೂ ಹಂಚ್ತಾ ಇದ್ದೀವಿ. ಅವ್ರಿಗೆ ನಮ್ಮ ಕಡೆಯಿಂದ ಒಂದು ಧನ್ಯವಾದ ಅರ್ಪಿಸೋಣ. ಮತ್ತೆ ID card ವಿತರಣೆ ಮಾಡಿರ್ತಾರೆ. ಅದರಲ್ಲೂ ನಮ್ಮ ಮೂರ್ತಿ ಸರ್ ಅವರು. ನಾವು ಇವ್ರಿಗೆ ನಮ್ಮ ಕಡೆಯಿಂದ ಒಂದು ಸಣ್ಣ ಗೌರವ ಅರ್ಪಿಸೋ ಮೂಲಕ.
ನಮಸ್ತೆ. ಸರ್ಕಾರಿ ಶಾಲೆ ಅಳಿವು ಉಳಿವು ನಿಂತಿರೋದು. ನಮ್ಮ ಸರ್ಕಾರ, ನಮ್ಮ ಡಿಪಾರ್ಟ್ಮೆಂಟ್ ಏನೇ ಸವಲತ್ತುಗಳನ್ನು ನಮಗೆ ಒದಗಿಸಿ ಕೊಟ್ಟರೂ ಕೂಡ ನಾವು ಒಂದು ಪ್ರೈವೇಟ್ ಶಾಲೆಗೆ ಸರಿಸಮನಾಗಿ ನಿಲ್ಲೋದಕ್ಕೆ ನಮಗೆ ಅವಶ್ಯಕವಾಗಿ ಬೇಕಾಗಿರುವಂಥ ಮೂಲಭೂತ ಸೌಕರ್ಯ ಇರ್ಬೋದು ಅಥವಾ ಶಾಲೆಯನ್ನು ಒಂದು ಹಂತದ ಮಟ್ಟಕ್ಕೆ ಕೊಂಡೊಯ್ಯೋದಕ್ಕೆ ದಾನಿಗಳ ಅವಶ್ಯಕತೆ ತುಂಬ ಇದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಶಾಲೆಗೆ ಇಂದು ನಮ್ಮ ಎಲ್ಲ ಮಕ್ಕಳಿಗೂ ID card ಮತ್ತು ಟೈ, ಬೆಲ್ಟ್ ಈ ವ್ಯವಸ್ಥೆಯನ್ನು ನಮ್ಮ ವಕೀಲರಾದಂತಹ ಶ್ರೀಯುತ ಮೂರ್ತಿರವರು ಒದಗಿಸಿಕೊಟ್ಟಿದ್ದಾರೆ. ಅದೇ ರೀತಿ ಇವರ ಎಲ್ಲ ಸ್ನೇಹಿತರ ಒಂದು ಪರವಾಗಿ ನಾವು ಇವರಿಗೆ ಧನ್ಯವಾದವನ್ನು ತಿಳಿಸ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ಶಾಲೆಗೆ ಇನ್ನೂ ಯೂನಿಫಾರ್ಮ್ ಇರ್ಬೋದು ಅಥವಾ ಇನ್ನೂ ಹೆಚ್ಚಿನ ಒಂದು ಸೌಕರ್ಯವನ್ನು ಒದಗಿಸ್ಕೊಡ್ಬೇಕು ಅಂತ ಅವರಲ್ಲಿ ನಾವು ಕೇಳ್ಕೊಳ್ತೀವಿ.
ಎಲ್ಲ ವಂದನೆಗಳು. ಇವತ್ತು ಇಲ್ಲಿ ಬಂದರೆ ತುಂಬಾ ಖುಷಿ ಆಗ್ತಾ ಇದೆ. ಇಷ್ಟು ಚೆನ್ನಾಗಿ ಸ್ಕೂಲ್ನ ಬೆಳವಣಿಗೆ ಮಾಡಿದ್ದಾರೆ ಮತ್ತು ಈ ಮಕ್ಕಳನ್ನೆಲ್ಲ ನೋಡಿ ತುಂಬ ಖುಷಿ ಆಗ್ತಾ ಇದೆ. ಇದು ನಮ್ಮ ಸರ್ಕಾರಿ ಶಾಲೆನ ಅನಿಸ್ತಾ ಇದೆ, ಖಾಸಗಿ ಶಾಲೆ ಥರ ಇದೆ, ಆ ಥರ ನೋಡ್ಕೊತಾ ಇದ್ದಾರೆ. ಆದರೆ ನಮ್ಮ ಸರ್ಕಾರಕ್ಕೆ ಒಂದು ನನ್ನ ಕಡೆಯಿಂದ ಒಂದು ಮನವಿ ಏನಂದರೆ, ಇಲ್ಲಿ 350ಕ್ಕಿಂತ ಹೆಚ್ಚು ಮಕ್ಕಳಿದ್ದಾರೆ. ಆದರೆ ಇಲ್ಲಿನ ವಿದ್ಯಾರ್ಥಿಗಳಿಗೆ ಶಿಕ್ಷಕರ ಕೊರತೆ ಇದೆ. ದಯವಿಟ್ಟು ನಮ್ಮ ಸರ್ಕಾರ ಒಳ್ಳೆಯ ಶಿಕ್ಷಕರನ್ನು ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಮ್ಮ ಸರ್ಕಾರಿ ಶಾಲೆಗಳೆಲ್ಲ ಒಳ್ಳೆ ಬೆಳವಣಿಗೆ ಆಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತಿನ ದಿನ ಈ ಮಕ್ಕಳು ಇಲ್ಲಿ ನೋಡಿದ್ರೆ ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ಇದಿದೆ. ಇದೊಂದು ನಮ್ಮದು ಅಳಿಲು ಸೇವೆ ಅಷ್ಟೇ. ಆದರೆ ಮುಂದಕ್ಕೆ ಇನ್ನೂ ನಾವು ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತಾ ಇದ್ದೀವಿ. ನಾವು ಇವತ್ತು ಮಕ್ಕಳಿಗೆ ID card, tie, belt ಮತ್ತು ನೋಟ್ಬುಕ್ಸ್ ಕೊಟ್ಟಿದ್ದೀವಿ.
ಇನ್ನು ಮುಂದಕ್ಕೆ ಇದೆಲ್ಲ ನೋಡಿದ್ರೆ ಖುಷಿ ಆಗ್ತಾ ಇದೆ. ಇನ್ನೂ ಏನಾದರೂ ನಮ್ಮ ಕೈಲಾದಷ್ಟು ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ತೀವಿ. ಮತ್ತು ನಮ್ಮ ಶಿಕ್ಷಕರಲ್ಲಿ ಅದೇ ಮನವಿ ಮಾಡ್ಕೊಂಡು ಏನೇ ಆಗಲಿ ನಮ್ಮ ಟೀಮ್ಗೆ ಹೇಳಿ, ನಮ್ಮ ಟೀಮ್ ಕಡೆಯಿಂದ ಏನು ಬೇಕೋ ನಾವು ಅವ್ರಿಗೆ ಸಹಾಯ ಮಾಡ್ತೀವಿ.
ಸರ್, ನಿಮ್ಗೆ ಯಾಕೆ ಈ ತರ ಇದು ಅನಿಸ್ತು ಕೊಡಬೇಕು ಸರ್ಕಾರಿ ಶಾಲೆಗೆ?
ಸರ್, ನಾವು ಸರ್ಕಾರಿ ಸ್ಕೂಲಲ್ಲೇ ಓದ್ಕೊಂಡ್ ಬಂದಿರೋರು. ಆವತ್ತಿನ ದಿನ ನಾವು ಏನು ಕಷ್ಟ ಬಿದ್ದಿದ್ದೀವಿ, ಏನು ಎಲ್ಲ ನಮ್ಗೆ ಗೊತ್ತಿದೆ. ಆದ್ರಿಂದ ಈಗ ನಾವು ದೇವ್ರು ನಮ್ಮನ್ನ, ನಾವು ಸರ್ಕಾರಿ ಶಾಲೆಯಲ್ಲಿ ಓದಿ ಈ ಮಟ್ಟಕ್ಕೆ ಬೆಳೆದಿದ್ದೀವಿ. ಮುಂದೆ ಅದಕ್ಕೆ ಅದೇ ಕಾರಣದಿಂದ ನಮ್ಮ ಸರ್ಕಾರಿ ಶಾಲೆಗಳಿಗೆ ಏನಾದ್ರು ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡೋಣ ಅಂತ ಅನಿಸ್ತದೆ ಸರ್.
ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಸುಮಾರು 400 ಜನ ವಿದ್ಯಾರ್ಥಿಗಳಿಗೆ ಮೂರ್ತಿ ಸಾರು ಮತ್ತು ಶ್ರೀನಿವಾಸು, ಮಹೇಶ್ ಇವರೆಲ್ಲ ಕೂಡ ಏನು ನೋಟ್ಬುಕ್ಕು, ಬೆಲ್ಟು, ಬ್ಯಾಡ್ಜು ಕೊಟ್ಟಿದ್ದಾರೆ. ನಮ್ಗೆ ತುಂಬ ಖುಷಿ ವಿಚಾರ. ಮೂರ್ತಿ ಅವರು ಇನ್ನಷ್ಟು ಜನಕ್ಕೆ ಸಪೋರ್ಟ್ ಮಾಡಬೇಕು ಮತ್ತು ಯಾವುದೇ ವಿದ್ಯಾರ್ಥಿಗಳು ಎಜುಕೇಷನ್ನಿಂದ ಹಿಂದುಳಿಬಾರ್ದು ಅಂತ ಅವ್ರ ಮನಸ್ಥಿತಿ ಇದೆ. ಸೊ ಹಂಗಾಗಿ ನಮ್ಗೆ ಭಾಳ ಹೆಮ್ಮೆ ಅನಿಸುತ್ತೆ ಅವರ ನಮ್ಮ ಜೊತೆನಾಗ ಬಂದು ಇನ್ನೊಂದಷ್ಟು ಜನ ಸ್ಕೂಲು, ಕಾಲೇಜ್ ಮಕ್ಕಳನ್ನ ಸಹಾಯ ಮಾಡ್ತೀವಿ ಅಂತ ಹೇಳಿರುವಂಥದ್ದು. ಮುಂದೆ ಆನೇಕಲ್ಲಲ್ಲಿ ತುಂಬ ಶಾಲೆಗಳಿಗೆ ನಾವೆಲ್ಲ ಜೊತೆಗೆ ನಿಂತ್ಕೊಂಡು ಅವರು ಏನೇ ಕೆಲಸ ಕಾರ್ಯಗಳಿದ್ರು ನಾವೆಲ್ಲ ಜೊತೆಗೆ ಸಪೋರ್ಟ್ ಮಾಡ್ತೀವಿ. ಅವರು ಇನ್ನೊಂದಷ್ಟು ಜನ ವಿದ್ಯಾರ್ಥಿಗಳು ಎಜುಕೇಟೆಡ್ ಆಗಬೇಕನ್ನೋ ಏನು ಅವ್ರಿಗೆ ಆಶೆ ಇದೆ, ಅದನ್ನು ಈಡೇರಲಿ ಅಂತೇಳಿ ನಾನು ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ನಮ್ಮ ಆತ್ಮೀಯ ಸ್ನೇಹಿತರಾದ ಮೂರ್ತಿ ನೆರಿಗಾರವರು ಸಮಾಜ ಸೇವಕರು. ಅವರು ಇವತ್ತು ಮಕ್ಕಳಿಗೆ ನೋಟ್ ಪುಸ್ತಕ ಮತ್ತು ಟೈ, ಬೆಲ್ಟು ಅನ್ನು ಕೂಡ ವಿತರಣೆ ಮಾಡಿದ್ದಾರೆ. ಅವ್ರಿಗೆ ಸಮಾಜಮುಖಿಯನ್ನ ಅವರ ಕೆಲಸಗಳನ್ನ ಮಾಡಲಿ, ಅವ್ರಿಗೆ ಇನ್ನೂ ಆರೋಗ್ಯ ಐಶ್ವರ್ಯ ಕೊಡಲಿ, ಇನ್ನೂ ಮುಂದಿನ ದಿನಗಳಲ್ಲಿ ಒಳ್ಳೆಯ ಸಮಾಜಮುಖಿಯ ಕೆಲಸಗಳನ್ನು ಮಾಡಿ ಈ ಶಿಕ್ಷಣವನ್ನು ಬಲಿಷ್ಠಗೊಳಿಸೋದಕ್ಕೆ ಎಲ್ಲರೂ ಈ ಪ್ರಜಾಪ್ರಭುತ್ವದಲ್ಲಿ ಸಹಾಯ ಮಾಡಬೇಕು. ಮತ್ತು ಬಾಬಾ ಸಾಹೇಬರು ಒಂದು ಮಾತನ್ನು ಹೇಳಿದ್ದಾರೆ, ಶಿಕ್ಷಣ ಎಂಬುದು ಹುಲಿಯ ಹಾಲಿದ್ದಂತೆ, ಆ ಹಾಲು ಕುಡಿದರೆ ಗರ್ಜಿಸಲೇಬೇಕು ಅಂತ ಹೇಳಿದ್ದಾರೆ. ಅಂಥ ಶಿಕ್ಷಣಕ್ಕೆ ನಾವೆಲ್ಲ ಒತ್ತು ಕೊಟ್ಟು ಒಳ್ಳೆಯ ಉನ್ನತ ಮಟ್ಟಕ್ಕೆ ಆ ಮಕ್ಕಳನ್ನ ಬೆಳೆಸೋದ್ರ ಮುಖಾಂತರ ನಾವು ಒಂದು ಸಮಾಜಕ್ಕೆ ಮಾರ್ಗವಾಗಿ ಹೋಗೋಣ ಅಂತ ಹೇಳ್ತಾ ನಮ್ಮ ಮೂರ್ತಿ ಅವರಿಗೆ ಇವತ್ತು ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ.
ಎಲ್ಲ ಯುವ ಮುಖಂಡರಿಗೂ ಅಥವಾ ಸಮಾಜ ಸೇವಕರಿಗೂ ಸರ್ಕಾರಿ ಶಾಲೆ ಬಗ್ಗೆ ಕಾಳಜಿ ಇದ್ರೂ ಯಾರು ಮುಂದೆ ಬರಲ್ಲ, ನಮ್ಮ ಮಕ್ಕಳಿಗೆ ಈ ಥರ ಒಂದು ಸಹಾಯ ಮಾಡಬೇಕು ಅಂತ. ಅದರಲ್ಲೂ ಮೂರ್ತಿ ಸರ್ ಅವರು ಮುಂದೆ ಬಂದು ಮಾಡಿದ್ದಾರೆ. ಅವ್ರಿಗೆ ಅವ್ರು ಇನ್ನೂ ಬೇರೆ ಶಾಲೆಗಳಿಗೆ, ಬೇರೆ ಖಾಸಗಿ ಶಾಲೆ ಬಿಟ್ಟು ಅದೇ ಥರನೇ ನಮ್ಮ ಸರ್ಕಾರಿ ಶಾಲೆ ಆಗಬೇಕು ಅಂತ ಅವ್ರಿಗಿನ್ನ ಸಹಾಯ ಮಾಡೋದು ಹೆಚ್ಚಿನ ಒಂದು ಹೆಚ್ಚಾಗಿ ಅವ್ರಿಗೆ ಪ್ರೋತ್ಸಾಹ ಸಿಗಲಿ ಅಂತ ಹೇಳ್ತಾ ನಾನು ವಂದನೆಗಳು.
ಇವತ್ತು ಆನೇಕಲ್ಲು ಸರ್ಕಾರಿ ಶಾಲೆಯಲ್ಲಿ ಬೆಲ್ಟು, ನೋಟ್ಬುಕ್ಕು ಮತ್ತು ಬ್ಯಾಡ್ಜ್ ಇದನ್ನು ವಿತರಣೆ ಮಾಡಿದಂತಹ ಎನ್.ಮೂರ್ತಿ ಯುವ ಮುಖಂಡರು ನೆರಿಗ, ಸೊ ಇವರು ಸಮಾಜ ಸೇವಕರು, ಇವರಿಗೆ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಮೂರ್ತಿ ಸರ್ ಮಾಡಿರೋದು ತುಂಬಾ ಖುಷಿ ಆಗ್ತದೆ. ಸರ್ಕಾರಿ ಶಾಲೆಗಳು ಎಲ್ಲ ಕಡೆನೂ ಬೆಳಿಬೇಕು, ಮತ್ತೆ ಮೂರ್ತಿ ಸರ್ಗೆ ಇನ್ನೂ ದೇವ್ರು ಆ ಶಕ್ತಿನ ಕೊಡ್ಲಿ ಅಂತ ನಾವು ಬೇಡ್ಕೊಳ್ತೀವಿ. ಈ ತರ ಒಳ್ಳೆ ಕಾರ್ಯಗಳನ್ನ ಮಾಡೋದ್ರಿಂದ ಇನ್ನು ಕೆಲವರಿಗೆಲ್ಲ ಇನ್ಸ್ಪಿರೇಷನ್ ಆಗಿ ಅವರು ಕೊಡೋ ತರ ಆಗ್ಲಿ ಅಂತ ನಾನು ಬೇಡ್ಕೊಳ್ತೀನಿ.